Wealth of recipes and ಬ್ಲಾಗ್ಸ್ಗೆ ಎಲ್ಲರಿಗೂ ಸ್ವಾಗತ. ನಾನು ಉಮಾ. ಇವತ್ತು ಬಾಳೆದಿಂಡಿಂದ ಒಂದು ಜ್ಯೂಸನ್ನ ಮಾಡೋದನ್ನು ತೊಗೊಂಡು ಬಂದಿದ್ದೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ ಮತ್ತು ಅದು ಕಿಡ್ನಿಗೆಲ್ಲ ತುಂಬಾ ಒಳ್ಳೆಯದು, ಕಲ್ಲನ್ನು ಕರಗಿಸುತ್ತೆ ಅಂತ ಹೇಳ್ತಾರೆ. ಸೊ ಆದಷ್ಟು ನಾವು ಈ ಬಾಳೆದಿಂಡನ್ನು ಸಿಕ್ಕಿದಾಗ ಉಪಯೋಗ ಮಾಡ್ಕೋಬೇಕು. ಅಟ್ಲೀಸ್ಟ್ ವಾರಕ್ಕೆ ಒಂದು ಸತಿನೋ 15 ದಿವ್ಸಕ್ಕೆ ಒಂದು ಸರಿ ಆದ್ರೂ ಇದನ್ನು ನಾವು ಮಾಡ್ಕೋಬೇಕು. ಕಿಡ್ನಿ ಸ್ಟೋನ್ಸ್ ಆಗೋದು ತಪ್ಪುತ್ತೆ ಅಂತ ನಮ್ಮ ಅಜ್ಜಿ ಎಲ್ಲ ಹೇಳ್ತಾರೆ ಹಿರೀಕರು, ಅದಂತೂ ನಿಜ. ಸೊ ಈ ಸೀಸನ್ ಅಂದರೆ ಯಾವಾಗಲೂ ಸಿಗ್ತಾ ಇರುತ್ತೆ ತರಕಾರಿ ಅಂಗಡಿಗಳಲ್ಲಿ. ನೀವು ನೋಡಿಬಿಟ್ಟು ಈ ಬಾಳೆದಿಂಡಲ್ಲಿ ಪಲ್ಯನೋ ಬಸ್ಸಾರು ಅಥವಾ ಜ್ಯೂಸ್ ಏನಾದರೂ ಮಾಡ್ಕೋಬೋದು. ಮಜ್ಜಿಗೆ ಹುಳಿ, ಸಲಾಡು, ಈವನ್ ಬೇಲ್ಪುರಿ ಕೂಡ ಮಾಡ್ತಾರೆ ಇದರಲ್ಲಿ. ಸೊ ನಾನಿವತ್ತು ಈ ಮಜ್ಜಿಗೆ ಜೊತೆ ಮಾಡಿ ಜ್ಯೂಸ್ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ. ನೀವು ಒಂದ್ಸರಿ ಪ್ರಯತ್ನ ಪಡಿ, ಮಾಡಿಲ್ಲ ಅಂದರೆ. ಇಲ್ಲಿ ನಾನು ಉಪ್ಪು ತೊಗೊಂಡಿದ್ದೀನಿ ನೋಡಿ, ಇಷ್ಟು ಬಾಳೆದಿಂಡು ತೊಗೊಂಡಿದ್ದೀನಿ. ಮೇಲ್ಗಡೆ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ತೊಗೊಂಡಿದ್ದೀನಿ ನಾನು. ಇದು ಹಿಂಗು, ಜೀರಿಗೆ ತೊಗೊಂಡಿದ್ದೀನಿ, ಮೊಸರು. ಬಾಳೆದಿಂಡು ಮೇಲ್ಗಡೆ ಎಲ್ಲ ಒಂದು ನೆಟ್ ನೆಟ್ ಥರ ಇರುತ್ತೆ, ಅದೆಲ್ಲ ತೆಗಿಬೇಕು. ಗೂಡು ಗೂಡು ಥರ ಇರುತ್ತೆ, ಒಳಗಡೆ ದಿಂಡು ಮಾತ್ರ ನಾವು ಬೇರ್ಪಡಿಸ್ಕೋಬೇಕು. ನೋಡಿ, ಈ ಥರ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಸೊ ಇದನ್ನು ಜಾರ್ಗೆ ಹಾಕ್ಕೋಬೇಕು ಜ್ಯೂಸ್ ಮಾಡೋದಕ್ಕೆ. ಇದ್ರ ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪು, ಇಲ್ಲಿ ಹಿಂಗೆ ಹಾಕೋತಾ ಇದ್ದೀನಿ. ಸೊ ಈ ಬಾಳೆದಿಂಡನ್ನು ಆದಷ್ಟು ಉಪಯೋಗಿಸಿದ್ರೆ ತುಂಬಾ ಒಳ್ಳೆಯದು ನಾನು ಹೇಳ್ದಂಗೆ. ನೋಡಿ, ಇದಕ್ಕೆ ಸ್ವಲ್ಪ ಜೀರಿಗೆ ಕೂಡ ಹಾಕ್ಕೋತಾ ಇದ್ದೀನಿ. ಸೊ ಏನಕ್ಕೆ ನಿಮ್ಮ ಇಷ್ಟವಾಗಿದ್ದೆ ಕಾಲ ನಮಕ್ಕೆ ಏನು ಬೇಕಾದ್ರೂ ಹಾಕ್ಕೊಂಡು ಮಾಡ್ಬೋದು, ವಿಧ ವಿಧಾನದಲ್ಲಿ ಮಾಡ್ಬೋದು ಈ ಜ್ಯೂಸನ್ನ. ನಾನು ಇವತ್ತು ಈ ರೀತಿ ಮಾಡೋದನ್ನ ತೋರಿಸ್ತಾ ಇದ್ದೀನಿ ನಿಮಗೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ. ಸೊ ದೊಡ್ಡದಾಯ್ತು ಜಾರ್, ಅದಕ್ಕೆ ಫಸ್ಟು ಇದರಲ್ಲಿ ಚಿಕ್ಕ ಜಾರ್ಗೆ ಶಿಫ್ಟ್ ಮಾಡ್ಕೊಂಡಿದ್ದೀನಿ. ಇದು ನೋಡಿ, ಸ್ವಲ್ಪ ಸವದ ಮೇಲೆ ಆಮೇಲೆ ಮೊಸರು ಹಾಕ್ಕೊಂಡ್ರೆ ಒಳ್ಳೆಯದು. ನೋಡಿ, ಈ ಥರ ಸವದಿದೆ ಇದು. ಇವಾಗ ಇದನ್ನು ನಾನು ಶಿಫ್ಟ್ ಮಾಡ್ಕೊತಿದ್ದೀನಿ ದೊಡ್ಡ ಜಾರ್ಗೆ. ಸೊ ಇಲ್ಲಿ ಮೊಸರು ತೊಗೊಂಡಿದ್ದೀನಿ. ಇಲ್ಲಿ ನೋಡಿ, ಆದಷ್ಟು ಮೊಸರೇ ಹಾಕಬೇಕು. ಆಮೇಲೆ ಲಾಸ್ಟಲ್ಲಿ ನಾವು ಮಿಕ್ಸಿ ಜಾರೆಲ್ಲ ತೊಳೆದು ಒಂದು ಸ್ವಲ್ಪ ನೀರು ಹಾಕ್ಕೊಂಡ್ರೆ ಸಾಕಾಗುತ್ತೆ. ಸೊ ಜಾರು ರುಬ್ಕೊಂಡು ಬರೋಣ ಬನ್ನಿ. ಎಲ್ಲ ಚೆನ್ನಾಗಿ ಬ್ಲೆಂಡ್ ಆಗ್ತಾಯಿದೆ. ಜೀರಿಗೆ, ಇಂಗು, ಉಪ್ಪು, ಬಾಳೆದಿಂಡು, ಮೊಸರು ಎಲ್ಲ. ಸೊ ಕೆಲವರೆಲ್ಲ ನಾರು ಅಂತ ಇದನ್ನು ತಿನ್ನಲ್ಲ, ತುಂಬಾ ಈಸಿಯಾಗಿ ನಾವು ನಾರೆಲ್ಲ ತೆಗಿಬೋದು. ಇವಾಗ ಸೋಸ್ಕೋಬೇಕು ಇದನ್ನು. ನಾನು ಆಗಲೇ ನನ್ನ ಚಾನಲ್ಲಿ ಪಲ್ಯ ಮಾಡೋದು ತೋರಿಸಿದ್ದೀನಿ, ನೀವು ನೋಡ್ಕೊಂಡು ಬನ್ನಿ.
ಸೊ ನೀವು ಮಾಡಿಲ್ಲ ಅಂದರೆ ಒಂದ್ಸರಿ ಟೇಸ್ಟ್ ಮಾಡಿಬಿಟ್ಟು, ಸೊ ಮಜ್ಜಿಗೆ ಹಾಕದೆ ಕೂಡ ಬರೀ ಬಾಳೆ ದಿಂಡಲ್ಲಿ ಕೂಡ ನಾವು ಜ್ಯೂಸ್ ಮಾಡ್ಬೋದು. ನಾನಿವತ್ತು ಬಿಸಿಲಲ್ವ, ಮಜ್ಜಿಗೆ ಹಾಕಿ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ನಾರು ನೋಡಿ ಎಷ್ಟೊಂದು ಬಂತು ಮೇಲ್ಗಡೆ. ಸೊ ಈ ಥರ ಸೋಸ್ಕೋಬೇಕು ನಾವು, ಆವಾಗಲೇ ನಾರೆಲ್ಲ ಕ್ಲೀನಾಗಿ ಸಪ್ರೇಟ್ ಮಾಡ್ಬೋದು. ರೆಡಿ ಆಯಿತು ನೋಡಿ ನಮ್ಮದು ಬಾಳೆ ದಿಂಡಿನ ಜ್ಯೂಸು. ಸೊ ಹೋಪ್ ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆದಷ್ಟು ಫ್ಯಾಮ್ಲಿ ಫ್ರೆಂಡ್ಸ್ ಜೊತೆ ಈ ಹೆಲ್ತಿ ಜ್ಯೂಸನ್ನ ಶೇರ್ ಮಾಡಿ. ನೀವು ಒಂದ್ಸರಿ ಟ್ರೈ ಮಾಡಿ. ಇದುವರೆಗೂ ನನ್ನ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. Thank you for watching. Thank you.